ಇಳಕಲ್ ನಗರದ ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನದ ಪ್ರಥಮ ವಾರ್ಷಿಕೋತ್ಸವದ ಪ್ರಯುಕ್ತ ಸಹಸ್ರ ಮೂಲಕ 21 ದ್ರವ್ಯಗಳಿಂದ ಮಹಾಭಿಷೇಕ, ಪಂಚಾಮೃತ ಅಭಿಷೇಕ ಹಾಗೂ ಸಾಮೂಹಿಕ ವಿವಾಹ ಮಹೋತ್ಸವ ಜರುಗಿದವು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ನಂದವಾಡಗಿಯ ಅಭಿನವ ಚನ್ನಬಸವ ಶಿವಾಚಾರ್ಯರು ವಹಿಸಿಕೊಂಡಿದ್ದರು. ಸಮಾರಂಭದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಆಶೀರ್ವಚನವನ್ನು ಕೂಡ ಪೂಜ್ಯರು ನೀಡಿದ್ದಾರೆ.
ಇರೋದಿಲ್ಲ, ಒಂದು ವರ್ಷ ಕಳ್ಕೊಂಡಿರ್ತೀವಿ. ಭಗವಂತ ಕೊಟ್ಟಿರುವ ಆಯುಷ್ಯು 100 ವರ್ಷ ಅಂತ ಮನುಷ್ಯ ಕೊಟ್ಟಾನ. ಆದ್ರೆ 100 ವರ್ಷ ಯಾರು ಇರ್ತೀವೇನಿಲ್ರಿ ಅಜ್ಜರ ಈಗಿನ ಕಾಲದಾಗ. ಯಾವುದಕ್ಕ ದುಃಖ ಪಡಬೇಕೋ ಅದಕ್ಕೆ ಮನುಷ್ಯ ಖುಷಿ ಪಡ್ತಾನೆ, ಯಾವುದಕ್ಕೆ ಖುಷಿ ಪಡಬೇಕೋ ಮನುಷ್ಯ ಅದಕ್ಕೆ ದುಃಖ ಪಡ್ತಾನೆ. ಯಾಕಂದ್ರ ಮನುಷ್ಯ, ನಾನು ಮೊನ್ನೆನೆ ನಮ್ಮೆಲ್ಲ ಗೌಡ್ರಾದಿಯಾಗಿ ಶ್ರೀಕಾಂತ್ ಅವರೆಲ್ಲ ಬಂದು ಭಿನ್ನ ಕೊಟ್ಟರು ಶ್ರೀಮಠಕ್ಕೆ. 6ನೇ ತಾರೀಕಿನ ಕಾರ್ಯಕ್ರಮದ ತಾವು ಬರ್ಬೇಕಂತ ಹೇಳಿ ಸುಮ್ಮನೆ ಹಾಗೆ ಮಾತಾಡ್ತಾ ಕೂತಿದ್ವಿ. ಧಾರ್ಮಿಕ ಪರಂಪರೆ ಅನ್ನೋದ ಇವತ್ತಿನ ದಿನಮಾನದೊಳಗೆ ಕಡಿಮೆ ಆಗ್ತಾ ಹೊಂಟದ. ಮೊದಲೆಲ್ಲ ಹಳ್ಳಿಯೊಳಗೆ ಮನೆಯೊಳಗ ಎಷ್ಟು ಹಬ್ಬ ಹರಿದಿನಗಳು, ಎಷ್ಟು ಮಕ್ಕಳಿಗೆ ಕೊಡುವಂತ ಸಂಸ್ಕಾರಗಳು, ಮಠ ಮಂದಿರಗಳಲ್ಲಿ ಜಾತ್ರಾ ಮಹೋತ್ಸವ, ಪುರಾಣ ಪುಣ್ಯಕಥೆಗಳನ್ನು ಆಲಿಸೋದು, ಎಲ್ಲ ದೇವಸ್ಥಾನಗಳಲ್ಲಿ ಭಜನಾ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳೋದು, ಓಣ್ಯಾಗ ಯಾರ ಮದುವೆ ಇತ್ತಂದ್ರೆ ನಮ್ಮೆಲ್ಲ ಕೆಲಸ ಬಿಟ್ಟು ಅವರಿಗೆ ಸಹಾಯ ಮಾಡಕ್ ನಿಲ್ಲೋದು, ಇವೆಲ್ಲ ಈಗ ಕಡಿಮೆ ಆಗ್ಬಿಟ್ಟಾವ. ಅವೆಲ್ಲ ಇಲ್ಲಿ ಭಾಳ ಜನ ಅದಿರಿ ನೋಡೆಲ್ಲ ಟೊಪ್ಪಿಗೆ ಹಾಕೊಂಡ್ರೆ 70 ವರ್ಷದವ್ರು. ನಿಮ್ಮ ಮದುವೆ ಅವಾಗೆಲ್ಲ ಒಂದೊಂದು ವಾರ ಹಾಕಿದ್ವು ಅಂತ ನಮಗರ ಗೊತ್ತಿಲ್ಲ, ನಿಮ್ಮಂತ ಹಿರಿಯರು ಹೇಳಿದ್ದ ಗೊತ್ತು. ಒಂದೊಂದು ವಾರ ಮದುವೆ, ಒಂದು ವಾರ ಮದ್ವಿಗೆ ಬೀಗರು 15 ದಿವಸ ಮೊದ್ಲ ಬರೋರು, ಅದಕ್ಕೆ ಅವ್ರಿಗೆ ಬೀಗರು ಅನ್ನೋದು. ಯಾರಿಗೇನ್ ಮಾಡಕ್ ಕೆಲ್ಸ ಇಲ್ಲಲ್ಲ ಅವರ ಬೀಗರು. ಆದ್ರೆ ನಗ್ತಿರಲ್ಲ, ನೀವ್ ಇನ್ನೊಬ್ರಿಗೆ ಬೀಗರಾಗಿರ್ತೀರಿ ನೆನ್ಪಿಟ್ಕೊಂಡು ನಗ. ನಿಮ್ ಬೀಗರ್ ಖಾಲಿ ಇರ್ಬೋದು, ಆದ್ರೆ ನೀ ಇನ್ನೊಬ್ರಿಗೆ ಬೀಗಾಗಿರ್ತೀಯಲ್ಲ, ನೀನು ಖಾಲಿನೇ. ಏಳೇಳು ದಿವಸ ನಡೆಯುವಂತ ಮದುವೆಗಳು 7 ನಿಮಿಷಕ್ಕೆ ಬಂದ್ ನಿಂತಾವ. ಈಗ ಎಷ್ಟೊತ್ತಿಗ್ರಿ ಅಕ್ಷತೆ ಅಂತ ಫೋನ್ ಮಾಡ್ತೀವಿ ನಾವು ಅಲ್ಲ, ಎಲ್ಲಿರ್ತದ? ಅಲ್ಲೇ ನಿಮ್ಮ ಮನಿ ಮಗ್ಲ ಮಂಗಲ ಭವನ ಇರ್ತದ, ಬಹಳ ದೂರ ಅಲ್ಲ, ಮನಿ ಮಗ್ಲ ಮಂಗಲ ಭವನ ಇರ್ತದ. ನಾವು ಹೋಗೋದು ಯಾವಾಗ? ಅವ್ರ ವೇದಿಕೆಗೆ ಬಂದಾರಲ್ಲ ಡ್ರೆಸ್ ಹಾಕೊಂಡು, ಯಾಕ ತಾಸುಗಟ್ಲೆ ಮೇಕಪ್ ಮಾಡ್ಕೊಂತಾರಪ್ಪ, ಅಲ್ಲೆಲ್ಲಿ ಕುಂಡ್ರದು, ಬಂದಾವಿಲ್ ವೇದಿಕೆಗೆ ಅಂತ ಕೇಳ್ತೀವಿ.